ಅಬ್ಬಬ್ಬಾ, ಸಾಕಾಯ್ತು ಇಷ್ಟು ಬಟ್ಟೆ ಒಗ್ದು ಒಣಗಾಕಿ ತಗೊಬರೋಷ್ಟಾಗೆ ನನಗೆ ಸೊಂಟನೇ ಮುರಿದೋಯ್ತಪ್ಪ. ಬಿಚ್ತಾರೆ ಬಟ್ಟೆ ಬಿಸಾಡ್ತಾರೆ, ಬಿಚ್ತಾರೆ ಬಟ್ಟೆ ಬಿಸಾಡ್ತಾರೆ. ಅಪ್ಪ, ಈ ಪ್ಯಾಂಟ್ಗಳಂತೂ ನನಗೆ ತಿಕ್ಕಿ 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 ಕೈಯೇ ನೋವು ಬಂದೋಯ್ತು. ಒಣಗಿಸಿ ಆ ಕಡೆ ಮಡ್ಚೋಕೆ ಎಷ್ಟು ಕೆಲಸ ಈ ಬಟ್ಟೆ ಒಗೆದ್ರೆ. ಮನೇಲಿ ಯಾವ ಕೆಲಸನೂ ಆಗೋದಿಲ್ಲ ಈ ಬಟ್ಟೆ ಒಗ್ಕೊಂಡು ಕೂತ್ರೆ. ಇನ್ನು ಮತ್ತೆ ಅವ್ರು ಬಂದರೆ ಅದಕ್ಕೂ ಬಾಯಿ ಬಡಿತಾರೆ, ಇನ್ನು ಕಸ ಗುಡಿಸಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂದ್ಕೊಂಡು ಪಾತ್ರೆ ಬೇರೆ ತೊಳ್ದಿಲ್ಲಲ್ಲಪ್ಪ. ಈ ಬಟ್ಟೆ ಒಗೆದೇ ಆಗುತ್ತೆ ಬೆಳಗ್ಗೆಯಿಂದ. ಓ ಅಮ್ಮ, ಅತ್ತಿಗೆ ಇಲ್ಲೇ ಕೂತಿದ್ದಲ್ಲಮ್ಮ. ಕೂರ್ಲಿ ಬಾರೇ, ಅವಳಿಗೇನಂದ್ರೆ ಇಲ್ಲಿ ರೋಡಲ್ಲಿ ಹೋಗೋರು ಬರೋರೆಲ್ಲ ಕಾಣಬೇಕಲ್ಲ, ಅದಕ್ಕೆ ಅಲ್ಲಿ ಕೂತ್ಕೊಂಡಿರ್ತಾಳೆ. ಇನ್ನು ಅವ್ರಿಗೆ ಕಾಣಬೇಕಲ್ಲ, ಇವಳು ಬಟ್ಟೆ ಮಾಡಿಸ್ತಿದ್ದಾಳೆ, ಇವಳು ಕೆಲಸ ಮಾಡ್ತಿದ್ದಾಳೆ, ಅವ್ರ ಅತ್ತೆ ಏನು ಮಾಡೋದಿಲ್ಲ ಅಂತ ಕಾಣಿಸ್ಕೊಳ್ಳೋಕೆ ಇಲ್ಲೇ ಎದುರುಗಡೆ ಮುಂದೆನೆ ಕೂತ್ಬಿಡ್ತಾಳೆ. ಹ್ಞೂ ಬಾ ಹೋಗೋಣ. ಅತ್ತೆಯವರೇ, ಅತ್ತೆಯವರೇ,
ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಕರ್ದು ಬಿಡ್ತಾಳೆ. ಏನೇದು?
ಅತ್ತೆ ಅತ್ತೆ ಏನಿಲ್ಲ, ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀರಾ? ಸುಮ್ಮನೆ ಕರೆದೆ ಅಷ್ಟೇ.
ಬಂದಂಗೆ ನಿನ್ ಜೊತೆ ಜಗಳ ಆಡ್ಕೊಂಡು ಕೂರಕ್ಕಾಗಲ್ಲ ನಮ್ಗೆ. ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಇಲ್ಲಿ ಯಾಕೆ ಕುತ್ಕೊಂಡು ಬಟ್ಟೆ ಮರ್ಚ್ತಿದ್ಯಾ? ಒಳಗೆ ರೂಮಲ್ಲಿ ಮರ್ಚಕ್ಕಾಗಲ್ವಾ ನಿನ್ಗೆ? ಇಲ್ಲೆಲ್ಲರೂ ಹೋಗೋ ಬರೋರೆಲ್ಲ ನಿನ್ನ ನೋಡ್ಬೇಕಲ್ಲ, ಬಟ್ಟೆ ಮರ್ಚ್ತಿದ್ದಾಳೆ, ಅಯ್ಯೋ ಪಾಪ ಶಾಂತಿ ಎಷ್ಟೊಂದು ಕೆಲಸ ಮಾಡ್ತಾಳಪ್ಪ, ಅವ್ರ ಅತ್ತೆ ಏನು ಮಾಡಲ್ಲ ಅಂತ ಬೊಗಳ್ಬೇಕಲ್ಲ, ಅದಕ್ಕೆ ಇಲ್ಲಿ ಕುತ್ಕೊಂಡು ಮರ್ಚೋದು ನೀನು. ನಿನ್ನ ಐಡಿಯಾ ಎಲ್ಲ ನನಗೆ ಗೊತ್ತಿಲ್ವಾ? ನನ್ನ ಕೈಲಿ ಬೈಸ್ಕೊಳಕ್ಕಂತಾನೆ ನೀನು ಹಿಂಗೆ ಮಾತಾಡ್ಸೋದು ನನ್ನ.
ಹಂಗೇನಿಲ್ಲ ಅತ್ತೆ, ಬಟ್ಟೆ ಮರ್ಚ್ಬೇಕಲ್ಲ, ಇಲ್ಲೇ ಟೆಸ್ಟ್ ಆಗುತ್ತೆ, ಇನ್ನೂ ಕಸ ಗುಡಿಸಿಲ್ಲ, ಇಲ್ಲೇ ಒಂದ್ಸಲಿ ಒದ್ರು ಬಿಟ್ಟು ನೀಟಾಗಿ ಕಸ ಗುಡಿಸಿ ಅಂತ ಮರ್ಚೋಣ ಅಂತ ಅತ್ತೆ ಅಷ್ಟೇ. ಆ ಥರ ಏನು ಇಲ್ಲ ಅತ್ತೆ.
ಹೌದಮ್ಮ, ನಾನು ಅದೇ ಹೇಳಿದ್ದು. ಇಲ್ಲಿ ಕುತ್ಕೊಂಡು ಎಲ್ಲರ ಮುಂದೆ ಕಾಣಂಗೆ ಬಟ್ಟೆ ಮರ್ಚ್ಬೋದಲ್ಲ, ಯಾಕೆ ರೂಮಲ್ಲಿ ಗುಡ್ಸಕ್ಕಾಗಲ್ವಾ? ರೂಮ್ ಗುಡ್ಸ್ಬೇಕು ತಾನೆ, ಅಲ್ಲೇ ನೀಟಾಗಿ ಎಲ್ಲ ಜೋಡಿಸ್ಕೊಂಡು, ಇಲ್ಲೇ ಜಾಗನೇ ಇಲ್ಲ, ಇಲ್ಲಿ ಎಲ್ಲಿ ಮಾಡ್ತೀಯ ಬಟ್ಟೆ? ಎಲ್ಲರಿಗೂ ತೋರಿಸ್ಬೇಕಲ್ಲ, ಅದಕ್ಕೆ ಅಷ್ಟೇ ನಿನ್ನ ಐಡಿಯಾ.
ಇಲ್ಲ ಅತ್ತೆ.
ಏನಿಲ್ಲ ಇಲ್ಲ, ಏನ್ ಅತ್ತೆ ಅಂತ ಕರೆದಿದ್ದು? ಏನಾಗ್ಬೇಕಿತ್ತು?
ಅದು ಅದು ಏನಿಲ್ಲ ಅತ್ತೆ, ನೀವು ಹಂಗೆ ಒಳಗೆ ಹೋಗ್ತಾ ಇದ್ರಲ್ಲ, ಕೈಯಲ್ಲಿ ಆ ಬಾಟಲ್ ಬೇರೆ ಇದೆ, ಅದೇ ಏನು ಬಾಟಲ್ ಅಂತ ಕೇಳಿದೆ ಅತ್ತೆ ಅಷ್ಟೇ.
ಬಾಟಲ್ ಸರಾಯಿ ಕುಡಿಯಕ್ಕೆ ತಗೊಂಡಿದ್ದೀನಿ, ನಿನ್ಗೇನ್ ಕಷ್ಟ? ನಾವು ಕುಡಿದ್ರೆ ನಾವೇನಾದ್ರೂ ತಂದ್ರೆ ಸಾಕು, ಅದೇನಿದೇನು ಅದೇನಿದೆ ಅಂತ ಕೈ ಬಾಯಿ ಎಲ್ಲ ನೋಡ್ತೀಯ ನೀನು? ಸ್ವಲ್ಪ ಆದ್ರೂ ನಾಚಿಕೆ ಮನ ಬರೆದಿಲ್ವಾ? ಏನು ಯಾರು ಎಲ್ಲೋಯ್ತಾರೆ ಏನ್ ತರ್ತಾರೆ ಅದೇ ನಿನ್ಗೆ ಯೋಚನೆ 24 ಗಂಟೆ.
ಇಲ್ಲ ಅತ್ತೆ, ನಾ ಹಂಗೆ ಹೇಳ್ತಾ ಇಲ್ಲ. ಅದು ನೋಡಿದ್ರೆ ಬಾಟ್ಲಲ್ಲ, ಅದಕ್ಕೆ ಆ ಬಾಟ್ಲನ್ನ ಏನು ಮಾಡಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ.
ಆ ಬಾಟಲ್ನ ಏನ್ ಮಾಡಕ್ ತಗೊಂಡ್ ಹೋಗ್ತಾರೆ? ಅಲ್ಲಿ ಬೇಕಿತ್ತು ಅಂತ ಹೇಳ್ತಾ ಅವಳು ಎತ್ಕೊ ಬಂದ್ಲು, ಅದಕ್ಕೆ ಯಾಕೆ ಹಿಂಗೆ ಕ್ವಶನ್ ಕೇಳ್ತೀಯಾ? ಅವಳಿಗೇನು ತರಂಗೆ ಅಕ್ಕಿಲ್ವಾ ಮನೆಗೆ?
ಇಲ್ಲ ಅತ್ತೆ.
ಏನಂದೆ? ಇಲ್ಲ ಇಲ್ಲ ಅಂತೆ. ಅವಳಿಗೆ ಅಕ್ಕಿಲ್ವಾ? ನಿನ್ನ ಏನಿಂದು ಅವಳಿಗೆ ಅಕ್ಕಿಲ್ವಾ?
ಅಮ್ಮ ಬಿಡಿ ಅತ್ತೆ, ನಾನು ಹಂಗೆ ಅಂದಿಲ್ಲ. ಇಲ್ಲ, ಅದು ಹೇಳಕ್ ಬಂದಿದ್ದು ಬೇರೆ ಅತ್ತೆ. ನೀವು ನೋಡಿದ್ರೆ ಅಕ್ಕಿಲ್ಲ ಅಂತ ತಿಳ್ಕೊತಿದ್ದೀರಲ್ಲ, ನಾನು ಹಂಗೆ ಅಂದಿಲ್ಲ ಅತ್ತೆ. ಅತ್ತೆ ನಾನು ಬಿಡಿ, ನನಗೆ ತುಂಬ ನೋವಾಗ್ತಿದೆ, ಈ ಥರ ಮತ್ತೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಬಿಡಿ ಅತ್ತೆ.
ಸೊಕ್ಕೆ ಹೋಗಿದ್ಯಾ ನೀನು? ನನ್ನ ಮಗಳಿಗೆ ಬಾಟ್ಲ್ ತರಕ್ಕೆ ಅಕ್ಕಿಲ್ಲ, ಅದು ತರಕ್ಕೆ ಅಕ್ಕಿಲ್ಲ ಅಂತ ನೀನ್ ಯಾರು ಹೇಳಕ್ಕೆ? ನಿನಗೆ ಬಿಟ್ಟಿದ್ ಜಾಸ್ತಿ ಆಯ್ತು, ನಿನಗೆ ಕೊಬ್ಬು ಇಳಿಸ್ತೀನಿ ಇರು, ನಿನ್ ಕೊಬ್ಬು ಚೆನ್ನಾಗಿ ಇಳಿಬೇಕು.
ಅಮ್ಮ ದಮ್ಮಯ್ಯ ಅತ್ತೆ ಬಿಟ್ಬಿಡಿ ಅತ್ತೆ, ತಲೆ ಕೂದಲು ಎಳೆ ಮೇಲೆ ನೋವು ಆಗ್ತಿದೆ ಅತ್ತೆ, ದಮ್ಮಯ್ಯ ಅತ್ತೆ ಪ್ಲೀಸ್ ಅತ್ತೆ ಬಿಟ್ಬಿಡಿ, ನಿಮ್ಮ ಕಾಲು ಬೀಳ್ತೀನಿ ಅತ್ತೆ, ನಾನು ಹಂಗೆ ಅಂದಿಲ್ಲ ಬಿಡಿ ಅತ್ತೆ.
ಇಲ್ಲದೆ ಇನ್ನೇ ಹೇಳಿರೋದು ನೀನು?
ಹಂಗೆ ಅಂದಿದ್ದಮ್ಮ, ಹಂಗೆ ಅಂದಿದ್ದಕ್ಕೆ. ಇಲ್ಲ, ನಾನು ಹಂಗೆ ಅಂದಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನನಗೆ ನೋವು ಆಗ್ತಿದೆ, ತಲೆ ಕೂದಲು ಎಳ್ದು ಎಳ್ದು ನನಗೆ ತಲೆನೋವು ಬಂದಿದೆ ಅತ್ತೆ, ನೀವು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿದ್ರೆ ಸ್ವಲ್ಪ ಚೆನ್ನಾಗಿರೋಕ್ಕಾಗ್ತಿಲ್ಲ ಅತ್ತೆ, ನೀವು ತಲೆ ಕೂದಲು ತುಂಬ ಎಳಿತೀರತ್ತೆ, ಬಿಡಿ ಅತ್ತೆ, ನನ್ನ ಕೈಲಿ ಆಗಲ್ಲ ಅತ್ತೆ, ಪ್ಲೀಸ್ ಅತ್ತೆ, ಇನ್ನು ಯಾವತ್ತೂ ಈ ಥರ ಕೇಳಲ್ಲ, ನೀವೆಲ್ಲಾದ್ರೂ ಹೋಗಿ ಬಂದ್ರೆ ನಾನು ಹಡ್ಡ ಮಾತು ಮಾತಾಡಲ್ಲ.
ನಿಂದೆಷ್ಟಿದೆ ಅಷ್ಟು ನೋಡ್ಕೋಬೇಕು.
ಇನ್ನೇನಾದ್ರೂ ಬಾಯಿಗೆ ಬಾಯಿ ತೋರಿಸ್ತಾ ಇದ್ರೆ ನಿನ್ ಗಾಚಾರ ಬಿಡಿಸ್ಬಿಡ್ತೀನಿ. ಆ ಬಾಗಿಗೆ ಬರೋದು, ಅವಳ ಜೊತೆ ಮಾತಾಡೋದು ಅದೆಲ್ಲ ಕಾಣ್ತಾ ಇರ್ಬೇಕು. ತುಂದು ಸಾಯಿಸ್ಬಿಡ್ತೀನಿ ಹಂಗೆ ನಿನ್ನ.
ಇಲ್ಲ ಇಲ್ಲ, ಬರಲ್ಲ ಅವಳು. ಇವತ್ತು ಬಂದಿದ್ದಾಳೆ ಅಷ್ಟೇ, ಅವಳು ಡೈಲಿ ಬರಲ್ಲ ಅತ್ತೆ, ಯಾವಾಗಲೂ ಒಂದಿನ ಬರ್ತಾಳೆ, ಅದಕ್ಕೂ ಈ ಥರ ಮಾಡ್ತೀರಲ್ಲ ಅತ್ತೆ.
ನೋಡ್ ನೋಡಿ ಎಷ್ಟು ಬಾಯಿ ಆಗ್ತೀಯ ನೀನು, ಎಷ್ಟು ಬಾಯಿ ಮಾಡ್ತಾ ಇದೀಯ ನೀನು ನನಗೇನೆ. ಎದುರು ಹತ್ರ ಕೊಡ್ತೀಯ ನೀನು, ಎದುರು ಹತ್ರ ನಿನ್ಗೆ.
ಅಮ್ಮ, ಜೋರಾಗಿ ಎಳಿಬೇಡಿ ಅತ್ತೆ, ಪ್ಲೀಸ್ ಅತ್ತೆ, ಜೋರಾಗಿ ಎಳಿಬೇಡಿ ಅಮ್ಮ. ಇಲ್ಲ ಬರಲ್ಲ ಅವಳು, ಬಿಡಿ ಅತ್ತೆ.
ಬಂದ್ ಸಿಕ್ಲಿ ಅವಾಗ ನಿನ್ ತಿಥಿ ಮಾಡ್ತೀನಿ ಇರು.
ಅಮ್ಮ ಅಮ್ಮ, ತುಂಬ ತಲೆ ನೋವ್ತಾ ಇದೆ.
ತಗೊಂಡೋಗು ಒಳಗಡೆ, ಮಾಡೋಗು, ಮರ್ಚೋಗು. ಎಲ್ಲಾದ್ರೂ ಇಲ್ಲಿ ಬಟ್ಟೆ ಮರ್ಚೋದು, ಅದು ಮಾಡೋದು ಇದು ಮಾಡೋದು ಕಾಣಿಸ್ಬೇಕು ನನಗೆ. ನಿನ್ ತಿಥಿ ಮಾಡ್ಬಿಡ್ತೀನಿ.
ಅತ್ತೆ, ಇನ್ನಲ್ಲೇ ಮಡ್ಸ್ತೀನಿ, ಯಾವತ್ತೂ ಇಲ್ಲಿ ಮಡ್ಚಲ್ಲ. ಇವತ್ತು ಮಾತ್ರ ಈ ಥರ ಮಾಡ್ತಿದ್ದೀರಲ್ಲ, ನಾನು ಡೈಲಿ ಇಲ್ಲೇ ಮಡ್ಚೋದಲ್ವ, ನಿಮಗೆ ಗೊತ್ತಿಲ್ವ ಅತ್ತೆ?
ಮತ್ತೆ ನನಗೆ ಬಾಯಿಗೆ ಬಾಯಿ ಕೊಟ್ಟು BP rice ಮಾಡಬೇಡ ನೋಡು, ಹೇಳಿದೀನಿ.
ಇಲ್ಲ ಇಲ್ಲ, ಇನ್ನು ಮುಂದೆ ಅಲ್ಲೇ ಮಡಿಸ್ತೀನಿ.
ಇವಾಗ ಇದೆಲ್ಲ ಒಳಗಿಟ್ಬಿಟ್ಟು ಫಸ್ಟ್ ಹೋಗಿ ನಮಗೆ ತಿನ್ನಕ್ಕೆ ಕಾಫಿ ಏನಾದ್ರೂ ಮಾಡ್ಕೊಂಡು ತಗೋ ಬಂದಿಲ್ಲ ಅಂದ್ರೆ ಇವಾಗ ನೀನು ಅಷ್ಟೇ. ಏನಾದ್ರೂ ರುಚಿ ರುಚಿಯಾಗಿ ಮಾಡ್ಕೊಂಡು ತಗೊಂಡ್ ಬಾ ಸಾಯಿ.
ಸರಿ ಅತ್ತೆ, ಇದು ಮರ್ಚ್ಬಿಟ್ಟು ನಿಮ್ಗೆ ಮಾಡ್ಕೊಬಂದು ಕೊಡ್ತೀನಿ.
ಇದು ಮತ್ತೆ ಮರ್ಚ್ಬೋದು. ಫಸ್ಟ್ ತಿಂಡಿ ಮತ್ತೆ ಕಾಫಿ ಮಾಡ್ಕೊಂಡ್ ಬಾ. ಏನ್ ಸಾಯಂಕಾಲ ಆದ್ರೂ ಕಾಫಿ ಕೊಡೋದಿಲ್ಲ, ಮಧ್ಯಾಹ್ನ ಅಂತೂ ಊಟ ಮಾಡಲ್ಲ. ಹಾ
ಮಾಡ್ಕೊಂಡು ಬರ್ತೀನಿ.
ನೋಡಿ ಹೇಳಿದೀನಿ, ಕಾಫಿ ತಿನ್ನೋಕೆ ತಿಂಡಿ ಎಲ್ಲ ಸರಿಯಾಗಿರ್ಬೇಕು. ಮತ್ತೆ ಸಕ್ಕರೆ ಕಮ್ಮಿ ಆಯ್ತು ಅದು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ನೀನ್ ತಿಥಿ ಮಾಡ್ಬಿಡ್ತೀನಿ ಆಮೇಲೆ. ಹಾ, ಉಳ್ಸಿ ಉಳ್ಸಿ ನಿಮ್ಮ ಅಮ್ಮನ ಮನೆಗೆ ಏನು ಕೊಟ್ಟು ಕಳ್ಸೋದೇನು ಬೇಕಾಗಿಲ್ಲ. ಎಷ್ಟಿದೆ ಅಷ್ಟು ಹಾಕೊಂಡು ತಗೊಂಡ್ ಬಾ.
ಮತ್ತೆ
ಏನ್ ಮೂ ಹೂ ಅಂತ ಹೇಳ್ತಿದ್ಯಾ, ಹೋಗೋ. ಎಷ್ಟು ಆಡ್ತಾಳೆ ನೋಡು ಬಿಡಾಡಿ.
ಹ್ಞೂ ಅಮ್ಮ, ನನಗೆ ಏನು ತರಕ್ಕೂ ಹಕ್ಕಿಲ್ಲಂತೆ, ಹಿಂಗೆ ಹೇಳ್ತಾಳೆ ನೋಡು ಅತ್ತಿಗೆ.
ಅದಕ್ಕೆ ನಾನು ಕೊಟ್ಟಿದ್ದು, ಇನ್ ಮುಂದೆ ಆ ಥರ ಮಾತಾಡಬಾರ್ದು ಅಂತ. ಸುಮ್ಮನೆ ಎಲ್ಲ ಸರಿ ಆಗುತ್ತೆ. ಏಯ್ ಅಂದಂಗೆ ಇರು, ಹತ್ರ ಬಂದು ಹೇಳ್ತೀನಿ. ಹುಷಾರಾಗಿ ಭದ್ರವಾಗಿ ಇದನ್ನ ಎತ್ತಿಡೆ, ಆಮೇಲೆ ಒಂದು ಗಾಚಾರ ಮಾಡಿಸ್ಬಿಡ್ಬೇಡ, ಹೊಡೆದಾಕಿದ್ರೆ ಅಷ್ಟೇ. ಮತ್ತೆ ನಾವು ಹುಷಾರಾಗಿ ಸೇಫ್ಟಿಯಾಗಿ ಎತ್ತಿಡ್ಬೇಕು. ಎಲ್ಲಾದರೂ ಯಾರಿಗೂ ಕೈಗೆ ಸಿಗದಂಗೆ ಎತ್ತಿಡು. ಇನ್ನು ನನ್ನ ಗಂಡ ಬಂದಿದ್ದು ಸರಾಯಿ ಬಾಟ್ಲು ಅಂದ್ಕೊಂಡು ಸರಾಯಿ ಅಂತ ಹೇಳ್ಬಿಟ್ಟು ಬಿಚ್ಚಿಬಿಟ್ಟಾನು. ಇದ್ರಲ್ಲಿ ಬೇರೆ ದಾರ ಎಲ್ಲ ಇರ್ತದೆ, ಗೊತ್ತಾಗ್ತದೆ ಅವನಿಗೆ. ಇವಳೆಂತ ದಾರ ಗೀರ ಎಲ್ಲ ನೋಡಿಲ್ಲ, ಅದಕ್ಕೆ ಅವಳಿಗೆ ಗೊತ್ತಾಗಿಲ್ಲ. ಹುಷಾರಾಗಿ ಎತ್ತಿಕ್ಕೆ.
ಹ್ಞೂ ಅಮ್ಮ, ನಿಂತಾರಲ್ಲ, ನಾನು ಹುಷಾರಾಗಿ ಎತ್ತಿಡ್ತೀನಿ.
ಎಲ್ಲಾದ್ರೂ ಕೈ ಬಿಟ್ಬಿಟ್ಟಿಯಾ ಟಪ್ ಅಂತ ಹೊಡೆದೋದ್ರೆ ನಮ್ಮ ಕತೆನೂ ಟಪ್ ಅಂತ ಮುಗ್ದೋಗ್ಬಿಡುತ್ತೆ.
ಇಲ್ಲಮ್ಮ, ಅದಕ್ಕೆ ನಿನ್ನ ಕೈಯಿಂದ ನಾನು ಇಸ್ಕೊಂಡಿರೋದು. ನಾನು ಇದನ್ನು ಆ ಚಿನ್ನ ಇಟ್ಟಿದ್ದೀವಲ್ಲ ಅದ್ರ ಪಕ್ಕನೇ ಇಟ್ಟಿರ್ತೀನಿ, ನೀಟಾಗಿ ಇಡ್ತೀನಿ ನೋಡು. ನೀನು ಹಾಕಾಕ ಕೈ ಹಾಕಕ್ಕೆ ಹೋಗ್ಬೇಡ, ನಾನು ಕೇಳಿ ಕೈ ಹಾಕು. ನಾನು ಅಲ್ಲೇ ಸೈಡಲ್ಲಿ ಇಟ್ಟಿರ್ತೀನಿ, ಆಮೇಲೆ ಬಿದ್ದು ಹೊಡೆದೋಗ್ಬಿಟ್ರೆ ನಮ್ಮ ಕತೆ ಅಷ್ಟೇ ಅಮ್ಮ.
ಹೌದೌದು, ನಾನು ಹೇಳ್ತೀನಿ, ಕೈ ಹಾಕ್ಬೇಕಾದ್ರೆ ನಾನೇ ನೋಡ್ತೀನಿ. ಚಿನ್ನ ಆದಷ್ಟು ಬೇಗ ಮನೇಲಿ ಇಟ್ಕೊಳ್ಳೋದು ಒಳ್ಳೇದಲ್ಲ.
ಹ್ಞೂ, ಅದಕ್ಕೆ ನೀನು ಅಲ್ಲಿ ದೆವ್ವದ ಹತ್ರ ಹೇಳ್ದೆ ಅಲ್ಲ, ಅವ್ರ ಮನೆಗೆ ತಲುಪಿಸ್ಬಿಡ್ತೀನಿ ಅಂತ, ಕೊಟ್ಬಿಡ್ತೀಯಮ್ಮ ಚಿನ್ನನ?
ಚಿನ್ನ ನಾನು ಯಾಕೆ ಕೊಡಲಿ, ನಿನ್ನ ಥರ ಮುಟ್ಟಾಳಿನ ನಾನು ಕೊಡೋಕೆ? ಆ ದೆವ್ವದ ಬಾಯಿ ಮುಚ್ಚಿಸ್ಬೇಕು, ಅದೇನು ನನ್ನ ಮೇಲೆ ಕೋಪ ಇಟ್ಕೋಬಾರ್ದಂತ ಯಾವ ಗುರುಜಿ ಮುಂದೆ ಹೇಳಿದೆ. ಇನ್ನು ಆ ಗುರುಜಿನೂ ಅದೇ ಥರ ಒಳ್ಳೆ ಗುರುಜಿ, ಈ ಥರ ಕೆಲಸ ಎಲ್ಲ ಅದು ಮಾಡಲ್ಲ, ನಮಗೋಸ್ಕರ ದೆವ್ವ ಅಂತ ಹೇಳಿದಕ್ಕೆ ಬಂಧನ ಮಾಡಿದ್ದಾರೆ. ಇನ್ನು ಕೊಟ್ಟಿಲ್ಲ ಅಂದರೆ ಆ ಗುರುಜಿ ಅಷ್ಟೇ ಮತ್ತೆ ನಮ್ಮನ್ನ.
ಹ್ಞೂ, ನೀನು ಅಲ್ಲಿ ಹೇಳ್ದೆ ಅಲ್ಲ, ಈ ಚಿನ್ನ ಎಲ್ಲ ಅವ್ರ ಮನೆಗೆ ತಲುಪಿಸ್ಬಿಡ್ತೀನಿ ಆ ಹುಡುಗಿ ಮನೆಗೆ ಅಂತ, ಆ ಹುಡುಗಿ ಮನೆಗೆ ತಲುಪಿಸ್ಬಿಡ್ತೀಯ ಅಂದ್ಕೊಂಡೆ ನಾನು. ಹಂಗೆ ಯೋಚನೆ ಮಾಡ್ಕೊಂಡು ಬಂದೆ, ಕೇಳಬೇಕು ಕೇಳಬೇಕು, ಮರ್ತೇ ಹೋಯ್ತು ನೋಡು, ಇವಾಗ ನೆನಪಂತು.
ಇಲ್ಲ ಇಲ್ಲ, ಅದನ್ನು ನಾನು ಕರಗಿಸ್ಬಿಟ್ಟು ರಾಣಿ ಥರ ಇರ್ತೀನಿ. ನನಗೇನು ಬೇಕು ಅದೆಲ್ಲ ಮಾಡ್ಕೋತೀನಿ. ಇನ್ನು ನನ್ನ ಮಗನಿಗೆ ಒಳ್ಳೆ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡ್ತೀನಿ. ಈ ಪೀಡೆನ ಆಚೆ ಹಾಕ್ತೀನಿ. ಇನ್ನು ವರದಕ್ಷಿಣೆ ಕೊಡಬೇಕು. ವರದಕ್ಷಿಣೆ ಎಷ್ಟಿರಬೇಕು ಗೊತ್ತಾ? ಏನೇನು ಕೊಡಬೇಕು ಅಂತ ಅದೆಲ್ಲ ಕೊಡಬೇಕು. ಅಂಥ ಹುಡುಗಿನ ತರ್ತೀನಿ, ಇಂಥ ಬಿಡಾಡಿನ ತರೋದಿಲ್ಲ. ಈ ಸಲ ಆದರೂ ಸ್ವಲ್ಪ ಚುರುಕಿಂದ ಹುಡುಗಿ ಹುಡುಕಿ ವರದಕ್ಷಿಣೆ ಕೊಡೋಂಥ ಹುಡುಗಿನ ತರ್ತೀನಿ ನೋಡು. ಹೌದಮ್ಮ, ನಾವು ಆ ವರದಕ್ಷಿಣೆ ದುಡ್ಡಲ್ಲೇ ಕುತ್ಕೊಂಡು ತಿನ್ನಬೇಕು, ಆ ಥರ ಇರಬೇಕಮ್ಮ. ಹ್ಞೂ, ಅಂಥ ಹುಡುಗಿನೇ, ಶ್ರೀಮಂತರ ಹುಡುಗಿನೇ ಹುಡ್ಕೋದು ನಾನು ಈ ಸಲ. ಇವಳನ್ನ ಫಸ್ಟು ಏನಾದರೂ ಒಂದು ಗತಿ ಮಾಡಿಬಿಟ್ಟು ಕಳಿಸ್ಬಿಟ್ರೆ ಇನ್ನು ಈ ಪೀಡೆ ಒಂದು ಹೋಗೋದು ಇಲ್ಲ, ಎಲ್ಲೂ ಸಾಯೋದು ಇಲ್ಲ. ಏನಾದರೂ ವಿಷ ಮಾಡಿ ಸಾಯೋಣ ಅಂದರೆ ಈ ನನ್ನ ಮಗ ಅವತ್ತು ಪಲ್ಯ ಹಾಕಿ ಕೊಟ್ಟಿದ್ದೆ, ಅದನ್ನು ಬೀಳಿಸ್ಬಿಟ್ಟು ಅದನ್ನ ವೇಸ್ಟ್ ಮಾಡಿಬಿಟ್ಟ. ಅವತ್ತೇ ಇಲ್ಲಾಂದರೆ ಇವಳು ಎಡ ಬೀಳ್ತಾಯಿತ್ತು. ಹೌದಮ್ಮ, ಅವತ್ತೇ ಇವ್ರು ಸತ್ತೋಗ್ತಾಯಿದ್ರು ನಮ್ಮ ಅಣ್ಣ ಏನಾದರೂ ಊಟ ಕಿತ್ಕೊಂಡು ಕೆಳಗೆ ಬೀಳಿಸಿಲ್ಲ ಅಂತ ಹೇಳಿದರೆ. ಛೇ, ನಮ್ಮ ಅಣ್ಣನೇ ಈ ಥರ ತಪ್ಪು ಕೆಲಸ ಮಾಡಿಬಿಟ್ಟ. ಹೋಗಲೇ ಬಿಡು, ಆ ಚಿನ್ನದಲ್ಲಿ ನನಗೂ ಏನಾದರೂ ಮಾಡಿಸ್ಕೊಡಮ್ಮ. ಅಯ್ಯೋ ಹುಚ್ಚುಡುಗಿ, ನಾನು ಕಷ್ಟಪಡೋದೇ ನಿಮ್ಮಿಬ್ಬರಿಗೋಸ್ಕರ. ಇನ್ನು ಆ ಪೀಡೆಗೋಸ್ಕರ ಮಾಡ್ತೀನಾ, ಇಲ್ಲ ಈ ನನ್ನ ಗಂಡ ಪಿಂಡಗೋಸ್ಕರ ಮಾಡ್ತೀನಾ? ಹ್ಞೂ, ಅಂದಾಗೆ ನಿಮ್ಮಪ್ಪ ಎಲ್ಲೋದ್ನೋ ಕರೆಕ್ಟಾದ ಟೈಮಲ್ಲಿ ಇಲ್ಲ ನೋಡು. ಹಾಂ, ಇದ್ದಿದ್ರೆ ಇಷ್ಟೊತ್ತಿಗೆ ನಮಗೆ ಈ ಥರ ಮಾಡೋಕ್ಕಾಗ್ತಿದ್ದಿಲ್ಲ. ಏನು ಬಾಟ್ಲು ಅದು, ಎಲ್ಲಿಂದ ತಂದೆ ಏನು ಅಂದ್ಕೊಂಡು ನಮಗೆ ಇನ್ನು ಅಷ್ಟೇ, ಈ ಬಾಟ್ಲನ್ನ ಚೂರು ಚೂರು ಮಾಡಿಬಿಡ್ತಿದ್ದ ಇಲ್ಲೇ. ಸದ್ಯಕ್ಕೆ ಅವನಿಲ್ಲ ಪಿಸಾಸಿ, ಎಲ್ಲೋಗಿದ್ದಾನೋ ಊರು ಸುತ್ಕೊಬರಕ್ಕೆ. ಅಪ್ಪ ಬೈಬೇಡಮ್ಮ, ಅದು ನನ್ನ ಅಪ್ಪ, ನೀನು ಹಂಗೆ ಬೈತಾ ಇರಬೇಡ. ನೀನು ಬೈಯೋದಾದ್ರೆ ಅತ್ತಿಗೆ ಬೈಯಿ, ನಮ್ಮ ಅಪ್ಪಗೆಲ್ಲ ಬೈಬೇಡ. ಏನು ಸೀಮೆಗಿಲ್ಲದಪ್ಪ, ಇವಳು ಒಬ್ಳಿಗೆ ಇರೋದು. ಮುಚ್ಕೊಂಡು ಹೋಗಿ ಇಡೋಗೆ ಭದ್ರವಾಗಿ. ನಿಮ್ಮಪ್ಪ ಇದ್ದಿದ್ರೆ ಇದೆಲ್ಲ ಆಟ ಆಡಕ್ಕೆ ಬಿಡ್ತಾ ಇದ್ನ? ನಿಮ್ಮಪ್ಪ ನಿಮ್ಗೋಸ್ಕರ ಏನು ಮಾಡೋದಿಲ್ಲ. ಬೇಕಾದ್ರೆ ನಿನ್ನ ಸೊಸೆಗೆ ಮಾಡ್ತಾನೆ, ಬೇಕಾದ್ರೆ ಕೇಳು. ಮೊನ್ನೆ ನಿನಗೆ ಚಪಾತಿ ಮಾಡ್ಕೊಂಡು ನಿನ್ನ ಕೈ ಏನಾಗಿದೆ ಅಂತ ನೀನು ಕೇಳಿಲ್ವಾ? ಹಾಂ, ಹಂಗೆ ನಿಮ್ಮಪ್ಪ ನಿನಗೇನು ಮಾಡೋದಿಲ್ಲ. ಹ್ಞೂ, ನಾನೇ ಎಲ್ಲ ನಿಮಗೆ, ನನ್ನ ಮಗನಿಗೂ ನನ್ನ ಮಗಳಿಗೂ ಏನೋ ಒಂದು ಮಾಡಬೇಕು ಅಂತ ನನಗಾಸೆ. ಅದು ಬಿಟ್ಟರೆ ಅಪ್ಪ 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 ಅಂತೆ ಚಾರ್ಸು ಒದ್ಬಿಡೋಣ ಅನ್ಸ್ತದೆ ನಿಮ್ಗೆಲ್ಲರಿಗೂ. ಹಂಗಲ್ಲಮ್ಮ, ಅಪ್ಪ ಏನೋ ಒಂದು ಪಾಪ ಅಲ್ವಾ? ಪಾಪ ಪಾಪ ಅನ್ಕೊಂಡಿರ್ಬೇಡ. ಅವ್ನು ಬರೋದ್ರೊಳಗಿದ್ ನೆತ್ತಿಟ್ಟು ಬಾರೇ, ಆಮೇಲೆ ಅಷ್ಟೇ ಆಮೇಲೆ. ಸರಿ ಸರಿ. ಹ್ಞೂ, ಮತ್ತೆ ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟಿದ್ದೀನಿ ನೋಡು. ನಿಮ್ಮ ಮಾವ ಬರ್ತಾರೆ ಕಣೆ ಇನ್ನು 2 ದಿವಸ. ಮೊನ್ನೆ ಫೋನ್ ಮಾಡಿದ್ದೆ, ಹೇಳೋದೇ ಮರ್ತೋಗ್ಬಿಟ್ಟೆ. ಈ ಬೇವರ್ಸಿ ಮುಂಡೆ ಇದ್ದಾಳಲ್ಲ, ಮೊನ್ನೆ ನನಗೆ ಕೈ ಎತ್ತಕ್ಕೆ ಬಂದ್ಬಿಟ್ಲಲ್ಲ, ಅವತ್ತೇ ಫೋನ್ ಮಾಡಿದ್ದ, ನನಗೆ ಹೇಳೋದೇ ಮರ್ತೋಯ್ತು ನೋಡು. ಇವತ್ತು ಈಗ ಯಾರು ಸಪೋರ್ಟ್ ಮಾಡ್ತಾಳೆ ಅವಳಿಗೆ? ಯಾರು ಸಪೋರ್ಟ್ ಮಾಡಲ್ಲ. ಇನ್ನು ನಾವೇನು ಮಾಡೋಕ್ಕಾಗಲ್ಲ, ಅವಳಿಗೆ ಅಷ್ಟು ಧೈರ್ಯ ಬರೋದಿಲ್ಲ. ಇನ್ನು ಆ ಭಾಗ್ಯ ಅವಳನ್ನು ಮನೆಗೆ ಬರೋದು ಬಿಡೋದಿಲ್ಲ. ನೀನು ಆ ಥರ ಮಾಡ್ತೀನಿ ನೋಡು, ಇವಳಿಗೆ ಹೊಡೆದು ಹೊಡೆದು ಅವಳನ್ನ ಬರಬೇಡ ಅಂತ ಹೇಳಿಸ್ತೀನಿ. ಅವಾಗ ಇವಳು ಮಾತಾದ್ರೆ ಅವಳು ಕೇಳಬೇಕಲ್ಲ, ಕೇಳೇ ಕೇಳ್ತಾಳೆ. ಹ್ಞೂ ಹೌದಮ್ಮ. ಹಾಂ, ಮಾವ ಬರ್ತಾ ಇದ್ದಾರಾ? ಏನು ವಿಷಯಕ್ಕೆ? ಹೌದಪ್ಪ ಹೌದು, ಏನಾದರೂ ವಿಷಯ ಇದ್ದರೆ ಮಾತ್ರ ನಿಮ್ಮ ಮಾವ ಬರ್ಬೇಕು ನೋಡು. ನಿಮ್ಮ ತಂದೆಗೂ ನಿನಗೂ ಏನೋ ರೋಗ. ನನ್ನ ತಮ್ಮ ಬಂದ್ಬಿಟ್ರೆ ನಿಮ್ಗೇನೋ ಉರಿ ಹತ್ಕೋತದೇನೋ. ನನ್ನ ತಮ್ಮ ಬರ್ತಾ ಇದ್ದಾನೆ ಅಂದರೆ ಯಾರ ಮುಖದಲ್ಲೂ ಖುಷಿ ಇರಲ್ಲ. ಅವ್ನು ಬಂದು ಏನೋ 2 ದಿವಸ ಇದ್ದು ಹೋಯ್ತಾನೆ, ಇನ್ನು ಇಲ್ಲೇ ಚಾಟ ಉಟ್ಕೊಂಡಿರ್ತಾನೆ. ಹಾಂ, ಅದರಲ್ಲೂ ಏನು ವಿಷಯಕ್ಕೆ ಅಂತ ಕೇಳ್ತಾಳೆ. ಅಲ್ಲಮ್ಮ, ಏನಕ್ಕೆ ಬರ್ತಾ ಇದ್ದಾರೆ ಮಾವ? ಏನಾದ್ರು ಕೆಲಸ ಇದ್ದರೆ ಮಾತ್ರ ಬರೋದಲ್ವ ಅಂತ ಕೇಳಿದೆ ಅಷ್ಟೇ. ಹ್ಞೂ, ಅದೇನೋ ಪಕ್ಕದೂರಲ್ಲಿ ಕೆಲಸ ಇದೆ ಅಂತ ಸ್ವಲ್ಪ ಅವನು ಏನೋ ಮಾಡ್ತಾ ಇದ್ದಾನಲ್ಲ, ಆ ಕೆಲಸ ಇದೆ ಅಂತೆ, ಅದಕ್ಕೇನೋ ಬರ್ತಾ ಇದ್ದಾನೆ. ಸರಿ ಆಯ್ತು, ಇದನ್ನು ಹುಷಾರಾಗಿ ಎತ್ತಿಡ್ತೀನಮ್ಮ. ಆಮೇಲೆ ಯಾರಾದರೂ ಅಪ್ಪ ಗಿಪ್ಪ ಯಾರಾದರೂ ನೋಡಿದ್ರೆ ಈ ಬಾಟ್ಲ್ ಏನಾದ್ರು ತೆಗೆದುಬಿಟ್ರೆ ಕಷ್ಟ. ಹುಷಾರಾಗಿ ಕೀ ಹಾಕಿ ಇಟ್ಟಿರ್ಬಿಡ್ತೀನಿ. ಅಲ್ಲನೇ ಅಲ್ಲ, ನಾವು ಇದನ್ನು ಹುಷಾರಾಗಿ ಮುಚ್ಚಿಟ್ರೆ ಈ ಬಾಟ್ಲಲ್ಲಿ ಎಂಥದ್ದು ಏನಿದೆ ಅಂತ ಎಲ್ಲರಿಗೂ ಡೌಟ್ ಬರಲ್ವಾ? ಅದೇನು ಬೇಡ, ಮುಚ್ಚಿಕ್ ಬೇಡ. ಒಂದು ಕೆಲಸ ಮಾಡು, ಮೇಲೇ ಕಾಣೋಂಗೆ ಒಂದು ಶೋ ಗಿಡ ಥರ ಇಟ್ಬಿಡು. ಇದನ್ನು ಒಂದು ಲಬ್ಬರ್ ಬೆಂಡ್ ಹಾಕಿ ಒಂದು ಸ್ವಲ್ಪ ಡಿಸೈನ್ ಮಾಡಿಬಿಟ್ಟು ಇಟ್ಬಿಡು ಅಲ್ಲೇ. ಹ್ಞೂ ಹೌದಮ್ಮ, ನೀನು ಹೇಳ್ತಿರೋದು ನಿಜನೇ. ಇದು ಇಲ್ಲೇ ಮುಂದ್ಗಡೆ ಕಾಣ್ತಾ ಇದ್ರೆ ಏನೋ ಒಂದು ಬಾಟ್ಲು ತಂದಿಟ್ಟಿದ್ದಾಳೆ ನನ್ನ ಮಗಳು ಅಂದ್ಕೊಂಡು ಅಪ್ಪನೂ ಸುಮ್ಮನಾಗ್ತಾರೆ, ಇನ್ನು ಅದಕ್ಕೇನು ಸುಮ್ಮನಾಗ್ತಾರೆ. ಅದನ್ನೇನು ಮುಟ್ಟೋದಿಲ್ಲ, ಒರೆಸಿ ಒರೆಸಿ ಕ್ಲೀನ್ ಮಾಡಿ ಇಡ್ತಾರಷ್ಟೇ. ಹಂಗೇನು ಬೇಡ, ನನ್ನ ರೂಮಲ್ಲಿ ಹಂಗೆ ಸೈಡಲ್ಲಿ ಇಟ್ಟಿರ್ತೀನಿ ಬಿಡು. ಯಾಕೆ ಮುಚ್ಚಿಟ್ರೆ ಮತ್ತೇನು, ಇದು ಯಾಕೆ ಮುಚ್ಚಿಟ್ಟಿದ್ದಾರೆ, ಅಂಥದ್ದೇನಿದೆ ಇದರಲ್ಲಿ ಅಂದ್ಕೊಂಡಿರ್ತಾರೆ. ಅದಕ್ಕೆ ಸೈಡಲ್ಲಿ ಇಟ್ಬಿಡ್ತೀನಿ ಬಿಡು ಹಂಗೇನೆ. ಸರಿ, ಹಂಗೆ ಮಾಡು. ನಾವೇನಾದರೂ ಮುಚ್ಚಿಕ್ಕಿದ್ರೆ ಮತ್ತೆ ಡೌಟ್ ಬರೋದು ಜಾಸ್ತಿ. ಮೊದಲೇ ಚಿನ್ನನೂ ಅಲ್ಲೇ ಮುಚ್ಚಿಕ್ಕಿದೀವಿ, ಇದನ್ನು ಅಲ್ಲೇ ಮುಚ್ಚಿಕ್ತೀವಿ ಅಂದರೆ ಎರಡು ಒಟ್ಟಿಗೆ ಸಿಕ್ಕಾಕೊಬಿಡ್ತದೆ. ಅದಕ್ಕೆ ಬೇಡ, ಇದಲ್ಲೇ ಇಟ್ಟಿಡು. ಹಾಗೆ ಮಾಡ್ತೀನಿ ರಮ್ಮ, ಅಲ್ಲಿ ಇಟ್ಬಿಟ್ಟು ಬರ್ತೀನಿ ಅಷ್ಟೇ. ಹುಷಾರಾಗಿ ಇಟ್ಬಿಟ್ಟು ಬರ್ತೀನಿ. ಮತ್ತು ಇದಕ್ಕೆ ಕಾರ್ಡ್ಬೋರ್ಡ್ ಶೀಟ್ ಹಾಕ್ಬಿಟ್ಟು ಹಂಗೆ ಇಟ್ಬಿಡ್ತೀನಿ ಒಳಗಡೆ. ಇದಕ್ಕೊಂದು ಕಾರ್ಡ್ಬೋರ್ಡ್ ಶೀಟ್ ಹಾಕಿದ್ರೆ ಒಡೆಯೋದಿಲ್ಲಮ್ಮ. ಹಂಗೆ ಮಾಡ್ತೀನಿ ತಡಿ. ಹ್ಞೂ, ಮಾಡಿ ಮಾಡಿ, ಹಾಗೆ ಮಾಡು, ಹೋಗು.